ಫ್ರೆಂಡ್ಸ್, ನಮ್ಮ ರೈತರಿಗೆ ಯಾವ ಥರ ಬೆಳೆದ್ರೆ ಬೆಳೆ ಬರ್ತೈತಿ, ಹೊಳ್ಳಿ ಹೂ ಯಾವ ಥರ ಬೆಳೆದಂತೆ ಕಾಸ ಇದ್ರೊಳಗೆ ಸ್ವಲ್ಪ ಹೇಳ್ಕೊಡ್ತಾನೆ, ಬನ್ನಿ ನೋಡೋಣ. ಹೂವಿಂದ ಲಾಭ ನುಕ್ಸಾನ, ಹೆಂಗೆ ಖರ್ಚು ಮಾಡಬೇಕು, ಎಷ್ಟು ಖರ್ಚು ಮಾಡಿದ್ರೆ ಏನಾಗ್ತೈತಿ, ಔಷಧಿ ಹೆಂಗೆ ಸ್ಪ್ರೇ ಮಾಡ್ಬೇಕು, ನೀರು ಎಷ್ಟು ದಿನ ಕಾಯಿಸ್ಬೇಕಂತ ಕಾಸ ಹೇಳೋಕು ಅಂತ ಹೋಗ್ತಾನೆ. ಬರ್ರಿ, ನಾನು ಯಾಕಂತ ನಮ್ಮ ಹೊಲದೊಳಗೆ ಹೂ ಬೆಳ್ದಾನಿ. ಹಾಂ, ಹೆಲೋ, ನಮಸ್ಕಾರ ಸ್ನೇಹಿತರೆ. ನಾವು ಇವತ್ತೇನು ಹೇಳಕ್ಕೆ ಬಂದನಪ್ಪ ಅಂತಂದ್ರೆ, ಒಂದು ರೈತರ ವಿಶೇಷವಾದ ಬೆಳೆ ಐತ್ರಿ ಹೂವು, ನಾವು ಬೆಳಿತೀವಿ. ಅದ್ರ ಬಗ್ಗೆ ಸ್ವಲ್ಪ ಹೇಳಾಕತ್ತೇನೆ ರೀ, ಯಾವ ಟೈಪ್ ಐತೆ ಅಂತ ಕಾಸ. ನಾವು ಆಗಸ್ಟ್ ಒಳಗೆ ತಂದು ಕಾಸ ಇದನ್ನು, ಅಂದ್ರೆ ಸಸಿ ಹಚ್ಚಿದ್ದೀವಿ ರೀ, ತಮಿಳ್ನಾಡು ಒಳಗೆ ತಂದು ಕಾಸ. ಇದು ಭಾಳ ಅಂತಂದ್ರೆ ಭಾಳ ಆಗ್ತೈತೆ ರೀ. ಒಂದು ತಿಂಗಳು ಭಾಳ ಅಂದ್ರೆ ಫುಲ್ ಒಟ್ಟು ಬಿಡುವಾಗಲ್ಲ ರೀ. ಒಂದು 10 ಗುಂಟೆ ಹಚ್ಚಿದ್ರೂ ಅಷ್ಟು ಹೆಚ್ಚು ಕಡಿಮೆ ಪೂರ ಒಂದು ಮೈ ಮುಗಿಬೇಕಂತಂದ್ರೆ ನಾ ಒಂದು 10 ಕ್ವಿಂಟಲ್ ಆಗ್ತೈತೆ ರೀ. ಯಾಕಂತಂದ್ರೆ ಫಸ್ಟ್ ಎಲ್ಲ ಸೆಕೆಂಡ್ ಅಥವಾ ಮೂರನೇ ಬಿಲ್ಡಿಂತ್ರ ಸ್ಟಾರ್ಟ್ ರೀ. ಭಾಳ ಅಂದ್ರೆ ಭಾಳ ಆಗ್ತೈತಿ. ಇವಾಗ ನಮ್ಮ ರೈತರ ಪರಿಸ್ಥಿತಿ ಏನಾಗ್ಬಿಟ್ಟದ ಅಂತಂದ್ರೆ, ಇವಾಗ 20 ರೂಪಾಯಿ, 30, 40 ರೂಪಾಯಿ ಕೆಜಿ ನಡ್ದು ಬಿಟ್ಟತ್ರಿ. ಇದಕ್ಕೆ ಖರ್ಚು ಜಾಸ್ತಿ, ಆದಾಯ ಕಡಿಮೆ ಆಗಿಬಿಟ್ಟತ್ರಿ. ನಾವು ಎಲ್ಲೆಲ್ಲಿ ಕಳ್ಸಾತವಪ್ಪ ಅಂತಂದ್ರೆ, ಧಾರವಾಡ ಮಾರ್ಕೆಟು, ಹುಬ್ಬಳ್ಳಿ ಮಾರ್ಕೆಟು ವಿತ್ ಬೆಳಗಾವಿ ಮಾರ್ಕೆಟಿಗೆ ಕಳಿಸ್ತೇವೆ. ನಾವು ಇಲ್ಲಿ ಹಚ್ಚಿದ್ದು ಒಂದು 10ರಿಂದ ಒಂದು 15 ಗುಂಟೆ ಐತ್ರಿ. ಈ ಕಡೆ ವೈಟ್ ಐತಿ, ಇಲ್ಲಿ ಎಲ್ಲೋ ಐತಿ. ಅಂತಂದ್ರೆ ಬಿಳಿ ಪೂರ್ಣಿಮಾ, ಹಳದಿ ಪೂರ್ಣಿಮಾ, ಆ ಕಡೆ ಅಷ್ಟ್ರ ಅಂತವ್ರಿ, ಅಲ್ಲಿ ಆ ಕಡೆ ಕೆಂಪು ಐತಿ. ಅಂತಂದ್ರೆ ಇವಾಗ ನಾನು ವಿಡಿಯೋ ಮಾಡ್ಕರ್ನ ಏನಪ್ಪ ಅಂತಂದ್ರೆ, ಹೊಲಕ್ಕೆ ಬಂದಿದ್ನಲ್ಲ, ನಮ್ದು ಇದನ್ನು ರೈತರಿಗೆ ತೋರಿಸ್ಬೇಕಂತ ಕಾಸು ಅನಿಸ್ತು, ಆ ಕಾರಣಕ್ಕೆ ತೋರ್ಸಾತೀನಿ ರೀ. ಭಾಳ ಅಂತಂದ್ರೆ ಭಾಳ ಚಲೋ ಐತಿ. ರೇಟ್ ಹತ್ತಿದ್ರೆ ರೈತರಿಗೆ ಭಾಳ ಲಾಭ ಐತ್ರಿ, ರೇಟ್ ಇಲ್ಲ ಅಂತಂದ್ರೆ ಲುಕ್ಸಾನ್ ಐತ್ರಿ. ಯಾಕಂತಂದ್ರೆ ಖರ್ಚು ರೀ, ರಸಗೊಬ್ಬರನು ಬಿಡ್ತೇವೆ ರೀ, ಹೊಳ್ಳಿ ನಾವು ಸಗಣಿ ಗೊಬ್ಬರನು ಬಿಡ್ತೇವೆ, ಮತ್ತು ಔಷಧ ಇದನ್ನು ಯಾವ ಥರ ಮೇಂಟೈನ್ ಮಾಡ್ಬೇಕು ಅನ್ನೋದು ರೀ ಹೇಳ್ತೇನೆ ನೋಡಿರಿ. 8 ದಿನಕ್ಕೊಮ್ಮೆ ಕರೆಕ್ಟ್ 8ರಿಂದ 7 ದಿನಕ್ಕೊಮ್ಮೆ ನೀರು ಹಾಯಿಸ್ಬೇಕು ರೀ. ಹೊಳ್ಳಿ ಕರೆಕ್ಟ್ 8 ದಿನಕ್ಕೊಮ್ಮೆ ಔಷಧ ಸ್ಪ್ರೇ ಮಾಡ್ಬೇಕು ರೀ. ಅಂದ್ರೆ ಭಾಳ ಚಲೋ ಬರ್ತದೆ ರೀ. ಇಲ್ಲ ಅಂತಂದ್ರೆ ಪೂರ ಹುಳ ತಿಂದು ಹೋಗಿಬಿಡ್ತಾವೆ ರೀ. ಅದನ್ನು ಪಕ್ಕದ ಹುಳ ಅಂತೇವೆ ರೀ. ಹೊಳ್ಳಿ ಇವಾಗ ಜಿಗಿ ಅಂತೇವೆ ರೀ. ಕರಿದ ಇದು ಶೀರ್ ಕುಂದಿರತ್ತೆ ರೀ. ಅದು ಕೆಲಸ ಜಿಗಿ ಬಿತ್ತಂತಾರೆ ಹೂವೆಲ್ಲ ಅಂಟು ಅಂಟು ಆಗಕತ್ತು ಬಿಡತ್ತಲ್ಲ ರೀ. ಅದು ಮಾರಂಗಿಲ್ಲ. ಯಾಕಂತಂದ್ರೆ ಇಲ್ಲಿಂದ ನಾವು ಮಾರ್ಕೆಟಿಗೆ ತೊಗೊಂಡೋಗಿ ಅಂತ ಅಲ್ಲೇ ಜನ ಅವ್ರು ತೊಗೊಂಡೋಗಿ ಮಾರ್ಬೇಕು, ಅವ್ರಿಗೆ ಕಷ್ಟ ಆಗತ್ತಲ್ಲ ರೀ. ಎಲ್ಲ ಕರ್ರಗೆ ಆಗ್ತೈತೆ ಹೂವು. ಬರ್ರಿ, ಏನೇನು ಯಾವ ಥರ ನಾವು ಬೆಳ್ದವಿ, ಹೆಂಗೆ ಹೆಂಗೆ ಹೂವು ಐತಿ, ಅದ್ರೊಳಗೆ ಏನೇನು ಪ್ರಾಬ್ಲಮ್ ಐತಿ ಅಂತ ಕಾಸು ತೋರ್ಸ್ಕೊಂತ ಹೋಗ್ತಾನೆ, ನೋಡೋಣ ಬರ್ರಿ. ಇದು ನಮ್ಮ ರೈತರಿಗೆ ಏನಾಗ್ಬಿಡತ್ತೆ ಅಂತಂದ್ರೆ, ರೇಟ್ ಜಾಸ್ತಿ ಇದ್ರೆ ಲಾಭ, ರೇಟ್ ಕಡಿಮೆ ಆದ್ರೆ ಲಾಭ ಬರಲ್ಲ ರೀ. ಯಾಕಂತಂದ್ರೆ ಖರ್ಚು ಜಾಸ್ತಿ ಆಗತ್ತೆ ರೀ. ಆಳು ನಾವು ಬೆಳಗ್ಗೆದ್ದ ಹೂ ಕೊಯ್ಯಾಕ ನಮ್ಮ ಜನರೊಳಗೆ ಎಲ್ಲಾರನ್ನೂ ಊರೊಳಗೆ ಕರ್ಕೊಂಬರ್ತವಲ್ಲ ಜನರನ್ನ, ಅವ್ರಿಗೆ ನಾವು 50 ರೂಪಾಯಿ, ಹೊಳ್ಳಿ 100 ರೂಪಾಯಿ ಈ ಟೈಪ್ ಕೊಡ್ಬೇಕು. ಯಾಕಂತಂದ್ರೆ ಒಂದೇ ಟೈಮ್ ಅಳಕತ್ರ ಭಾಳ ಅಳತೈತಿ ರೀ ಅದು. 1 ಮಂತ್ ಫುಲ್ ಅಳತೈತಿ.
ಆಲ್ಮೋಸ್ಟ್ ಇವಾಗ ನಮ್ಮ ಧಾರವಾಡ ಡಿಸ್ಟಿಕ್ ಒಳಗೆ ಭಾಳ ಅಂದ್ರೆ ಭಾಳ ಆಗೈತೆ ರೀ. ನಾವು ಎಲ್ಲೆಲ್ಲಿ ಕಳಿಸ್ತೇವಪ್ಪ ಅಂತಂದ್ರೆ ಧಾರವಾಡ ಮಾರ್ಕೆಟು ಮತ್ತು ಹೊಳ್ಳಿ ಹುಬ್ಳಿ ಮಾರ್ಕೆಟು ವಿತ್ ಬೆಳಗಾವಿ ಮಾರ್ಕೆಟ್, ಒಟ್ಟು ಮೂರು ಕಡೆ ಕಳಿಸ್ತೇವೆ ರೀ ನಮ್ಮೂರಿಂದ. ಮೊದಲು ಸ್ವಲ್ಪ ಕಡಿಮೆ ಇತ್ತು ರೀ, ಸ್ವಲ್ಪ ಅಂತಂದ್ರೆ ಏನೋ ಕಡಿಮೆ ಇರ್ತಿತ್ತು. ಆ ಜನರು ಎಲ್ಲರೂ ಮತ್ತು ಎಲ್ಲ ಥರ ಬೆಳೆ ಬೆಳಿಬೇಕಲ್ಲ ರೀ, ಆ ಕಾರಣಕ್ಕೆ ಸ್ವಲ್ಪ ಜಾಸ್ತಿ ಮಾಡತ್ತಾರು. ಇನ್ನು ನಮ್ಮೂರೊಳಗೆಲ್ಲ ಒಂದು ಅರ್ಧ ಅರ್ಧ ಎಕರೆ, ಒಂದೊಂದು ಎಕರೆ ಮಾಡ್ತಾರೆ. ಬೇರೆ ಊರೊಳಗೆ ರೀ 4 ಎಕರೆ, 5 ಎಕರೆ, 6 ಎಕರೆ ಮಾಡ್ತಾರಲ್ಲ. ಸ್ವಲ್ಪ ಭಾಳ ಅಂತಂದ್ರೆ ಭಾಳ ಕಷ್ಟ ಆಗ್ತೈತೆ ಅದನ್ನು ಕಂಟ್ರೋಲ್ ಮಾಡೋಕೆ. ಯಾಕಂದ್ರೆ ರೇಟ್ ಇದ್ರೆ ಲಾಭ ರೀ, ರೇಟ್ ಇಲ್ಲ ಅಂತಂದ್ರೆ ಭಾಳ ಅಂದ್ರೆ ಭಾಳ ನಷ್ಟ ಆಕ್ಕತಿ. ರೈತರು ಸ್ವಲ್ಪ ಸ್ವಲ್ಪ ಬೆಳೆದ್ರೆ ಭಾಳ ಚಲೋ ಆಗ್ತೈತಿ. ಯಾಕಂತಂದ್ರೆ ಇದು ಒಂದು ದಿನದಷ್ಟು ಹೂ ಇರ್ತೈತೆ ರೀ. ಯಾಕಂದ್ರೆ 2 ದಿನ 3 ದಿನ ಆತಂದ್ರೆ ಎಲ್ಲ ಬಾಡಿ ಬಾದಾಗಿ ಹೋಗ್ತೈತೆ ಅಂತ ಅಂತೀವಿ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು 8 ದಿನ ಆಗಿತ್ತು ರೀ ಹೂ ಕೋದ ಅಂತಂದ್ರೆ ನಾವು ಹೂ ಕೊಯ್ದಂತೀವಿ. ಹೂ ಹರಿದ 8 ದಿನ ಆಯ್ತು ರೀ. ಇವಾಗ ಹಿಂಗೆ ಫುಲ್ ಐತಿ. ಇದಕ್ಕೆ ನಾವು ಇವಾಗ ನೋಡ್ರಿ ಇಲ್ಲಿ ಹೊಲ ಯಾವ ಜಮೀನು ಯಾವ ಥರ ಐತೆ ಅಂತಂದ್ರೆ ನಾವು ಹೆಚ್ಚು ಕಡಿಮೆ ಇವಾಗ 15ರಿಂದ 20 ದಿನ ಆಯ್ತು ರೀ ಇದಕ್ಕೆ ನೀರು ಹಾಯ್ಸಿರ್ಕಿಲ್ಲ. ಇವತ್ತು ನೀರು ಹಾಸಕತ್ತಾನೆ ಅಂತಂದ್ರೆ ಇವಾಗ ಕಂಟಿನ್ಯೂ ಕೋಕೊಂತ ಬಂದೀವಿ ರೀ. ಇವಾಗ ಒಂದನೇ ಬೀಡ ಸ್ವಲ್ಪ ಕಡಿಮೆ ಬಂತು, ಸೆಕೆಂಡ್ ಬೀಡ ಹಂಗೆ ಸ್ಟಾರ್ಟ್ ಆತು ರೀ. ಇವಾಗ ನಾವು 3 ಬೀಡ ಎಲ್ಲ ಕೋದ ಕಾಸ ಇದು 4ನೇ ಬೀಡ ಫುಲ್ 1 ಮಂತ್ ಫುಲ್ ಅಳ್ಳೈತಿ. ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆತು. ಇದ್ರೊಳಗೆ ಪ್ರಾಬ್ಲಮ್ ತೋರಿಸ್ತಂದ್ರೆ ಇಲ್ಲಿ ಜಿಗಿ ಅಂತನ್ನೆಲ್ಲ ಇಲ್ಲಿ ಕಾಣ್ತದೆ ನೋಡ್ರಿ ಇಲ್ಲಿ ಈ ಥರ. ಅದಕ್ಕೆ ಜಿಗಿ ಬಿತ್ತಪ್ಪ ಅಂತಂದ್ಲಕ್ಕ ಬೆಳೆದೆಲ್ಲ ಹುಳ ಕಾಣತ್ತಲ್ಲ ರೀ. ಇದು ಬಿತ್ತಂತಂದ್ರೆ ಅಂಟು ಅಂಟು ಆಗ್ತೈತಿ. ಇದನ್ನು ಕೊಲ್ಲಬೇಕಪ್ಪ ಅಂತಂದ್ರೆ ನಾವು ಔಷಧ ಸ್ಪ್ರೇ ಮಾಡ್ಬೇಕು ರೀ. ಇದು ಇವತ್ತು ಹರಿದಂಥ ಹೊಲ ರೀ. ಯಾಕಂತಂದ್ರೆ ಆಲ್ಮೋಸ್ಟ್ 1 ಮಂತ್ ಆತ್ರಿ. ಫುಲ್ 1 ಮಂತಿಂದ ನಾವು ಹೂವು ಕೊಯ್ಯಾಕತ್ತವಲ್ಲ, ಆ ಕಾರಣಕ್ಕಾಗಿ ಸದ್ಯಕ್ಕೆ ಹಿಂಗೈತಿ. ಇದು ಭಾಳ ಅಂತಂದ್ರೆ ಇನ್ನೊಂದು 4 ಬೀಡು ಬರ್ತೈತಿ. 4 ಬೀಡು ಆಯ್ತು ಅಂತಂದ್ರೆ ಇದು ಮುಗ್ದಂಗೆ ರೀ. ಇಲ್ಲಿ ವೈಟ್ ತೋರಿಸ್ತಂಬರ್ರಿ ಅದು ಯಾವ ಟೈಪ್ ಐತಿ ಅಂತೇಳಿ. ಇದು ಬಂದ್ಬಿಟ್ಟು ವೈಟ್ ಅಂತಂದ್ರೆ ಬಿಳೆ ಪೂರ್ಣಿಮಾ ರೀ. ಇದನ್ನು ಇವತ್ತು ನಾವು ಇದೆಲ್ಲ ಹರಿದಿದ್ದೇವಲ್ಲ, ಆ ಕಾರಣಕ್ಕೆ ಸ್ವಲ್ಪ ಕಡಿಮೆ ಐತ್ರಿ. ನೋಡ್ರಿ ಇಲ್ಲಿ ಯಾವ ಥರ ಐತೆ ಅಂತ ಕಾಸ. ಇವಾಗ ಫುಲ್ ಅಲ್ಲಿ ಮುಂದ್ಗಡೆ ಐತೆ. ಅದು ಮುಂದೆ ಹರಿದ ಒಂದು 7 ದಿನ ಐತ್ರಿ. 7 ದಿನದ ನಂತರ ಅದು ಯಾವ ಟೈಪ್ ಅಳ್ಳೈತೆ ಅಂದ್ರೆ, ಯಾಕಂತಂದ್ರೆ ನಾನು ನೀರು ಹಾಸಲಿ 15ರಿಂದ 20 ದಿನ ಆಯ್ತಲ್ಲ, ಸ್ವಲ್ಪ ಅಳ್ಳೋದು ಕಡಿಮೆ ಐತ್ರಿ. ಈ ಥರ ಐತೆ ಫ್ರೆಂಡ್ಸ್ ನೋಡ್ರಿ ಇಲ್ಲೇ. ಇದನ್ನು ಬಿಟ್ಟು ಒಂದು ಕೆಂಪದ ಹೂವು ಅಂತಂದ್ರೆ ಅಷ್ಟ್ರ ಅಂತವ್ರಿ, ಅದನ್ನು ತೋರಿಸ್ತಾನೆ ಬರ್ರಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಅಷ್ಟ್ರ ಅಂತ ಕಾಸು ಹೂವು ಕೆಂಪು ಐತಿ, ಹೊಳ್ಳಿ ನೀಲಿ ಕಲರ್ ಐತಿ. ಇದು ಯಾಕೆ ಹಿಂಗೆ ಆಗೈತಪ್ಪ ಅಂತಂದ್ರೆ ಇವಾಗ ನಾನು ನಿಮ್ಗೆ ಹೇಳ್ತೀನಿ ನೋಡ್ರಿ. ಇದನ್ನು ನಾವು ಬಿಟ್ಟವಲ್ಲ, ಇದು ಬಂದ್ಬಿಟ್ಟು ಬೀಜಕ್ಕೆ ಬಿಟ್ಟಿದ್ದೀವಿ ರೀ ನಾವು ನೋಡ್ರಿ ಇಲ್ಲಿ. ಇದೇ ಹೂ ತೆಗೆದ ಕಾಸ ನಾವು ಹೊಳ್ಳಿ ಅಲ್ಲಿಂದ ಅಲ್ಲೇ ಬಿಟ್ಟಿವಿ ಅಂದ್ರೆ ಜಾಸ್ತಿ ದಿನ ಅದು ಅಲ್ಲೇ ಗಟ್ಟಿ ಹಾಕ್ಯಾಸ, ಬೀಜ ಗಟ್ಟಿ ಹಾಕ್ಯಾಸ ನಾವು ಹೊಳ್ಳಿ ಮುಂದಿನ ವರ್ಷ ಇದನ್ನು ಹಾಕೋದ್ರಿ. ಇಲ್ಲಿ ಇಲ್ಲಿ ಕಾಣ್ತೈತಲ್ಲ, ಇದೇ ಬೀಜ ನಾವು ಹಾಕಿದೀವಿ ಅಂತಂದ್ರೆ ಮರಿಯಾಗಿ ಹುಟ್ಟುತ್ತಂತಂದ್ರೆ ನಾವು ಹಚ್ತೇವೆ. ಯಾಕಂತಂದ್ರೆ ಭಾಳ ಅಂದ್ರೆ ಇವಾಗ ಇದು ಹೆಂಗೆ ಕೆಜಿ ಐತೆ ಅಂತಂದ್ರೆ ಮಿನಿಮಮ್ 100 ರೂಪಾಯಿ, 150 ರೂಪಾಯಿ ಕೆಜಿ ಈ ಟೈಪ್ ಐತ್ರಿ. ನೋಡ್ರಿ ಯಾವ ಟೈಪ್ ಐತಿ ಅಂತ ಕಾಸ. ಒಮ್ಮೊಮ್ಮೆ ರೇಟ್ ಭಾಳ ಚಲೋ, ಎಲ್ಲ ಕುರ್ಕಿಂತ ಇದು ಭಾಳ ರೇಟ್ ಚಲೋ ಕುಂದಿರ್ತೈತೆ ರೀ. ನಮ್ಮ ರೈತರಿಗೆ ಸ್ವಲ್ಪ ತ್ರಾಸ ಆಗ್ತೈತೆ. ಯಾಕಪ್ಪ ಅಂತಂದ್ರೆ ಖರ್ಚು ಜಾಸ್ತಿ ಆಗ್ತೈತೆ ಆ ಕಾರಣಕ್ಕೆ. ಫ್ರೆಂಡ್ಸ್, ನಾನು ಇವಾಗ ನೀರು ಹಾಸಾಕತ್ತೀನಲ್ಲ, ಪೈಪ್ಲೈನ್ ಹಿಂಗೆ ಐತ್ರಿ. ಅಂದ್ರೆ ಒಂದೊಂದು ಪಟ್ಟಿ ಬಿಟ್ಟಿಲ್ಲ, ಎರಡೆರಡು ಪಟ್ಟಿ ಬಿಟ್ಟನ. ಇವಾಗ ತೋರಿಸ್ತಾನೆ ನೋಡ್ರಿ ಇಲ್ಲಿ. ಅಂದ್ರೆ ಎರಡೂ ಈಕ್ವಲ್ ಹೊಂಟೈತಿ, ಸ್ವಲ್ಪ ಹೆಚ್ಚು ಕಡಿಮೆ ರೀ. ನೋಡ್ರಿ ಇಲ್ಲಿ, ಒಂದು ಈ ಕಡೆ ಹಿಂಗೆ ಅಂತಂದ್ರೆ ನಾವು ಡ್ರಿಪ್ ಎದಿರ್ತೇವೆ ಇಲ್ಲೇ ಹಾಯಿ ನೀರು. ಯಾಕಂತಂದ್ರೆ ಇವಾಗ ನಮ್ಗೆ ಡ್ರಿಪ್ ಹೊಂದೋದಿಲ್ಲಲ್ಲ, ಹಾಯಿ ನೀರು ಬಿಟ್ಟನ್ರಿ. ಈ ಥರ ಇಲ್ಲಿ ಒಡ್ಡು ಹಾಕ್ಕೊಂಡಾನೆ. ಯಾಕಂತಂದ್ರೆ ಒಡ್ಡು ಸ್ವಲ್ಪ ಜಾಸ್ತಿ ಹಾಕೋದ್ರ ಅಂದ್ರೆ ನೀರು ಈ ಕಡೆ ಬರ್ಲಂಗೆ. ಅದೊಂದು ಹೊಳ್ಳಿ ಹಾಳೆ ಹಾಕೀನಿ, ಅದು ಗೊಬ್ಬರ ಚೀಲ ಅಂತವಲ್ರಿ, ಅದ್ರದ್ದು ಹಾಳೆ ಹಾಕೇವಿ. ಇದು ಹಿಂದೆ ಮುಂದೆ ಓಡ್ ಹಾಕ್ಯವಲ್ಲ, ಅದು ಓಡ್ ಹೊಡಿಬಾರ್ದು ಅಂತೇಳಿ ನೀರು ಹೆಚ್ಚಿಗೆ ಅದಕ್ಕೆ ಬಡ್ಯಾಕತ್ತಂತಂದ್ರೆ ಓಡೆಲ್ಲ ಹೊಡಿತಂತಂದ್ರೆ ಎರಡು ಕೂಡ್ತಾವ್ರಿ. ಅಂದ್ರೆ ಕರೆಕ್ಟಾಗಿ ಹೋಗಾಕ ಅದಕ್ಕೆ ದಾರಿ ಇರಲ್ಲಲ್ಲ, ಆ ಕಾರಣಕ್ಕೆ ಹಿಂಗೆ ಹಾಕ್ಯಾವ್ರಿ. ನಾವು ಕರೆಕ್ಟ್ 8 ದಿನಕ್ಕೊಮ್ಮೆ ನೀರು ಹಾಸಿರ್ತೇವಲ್ಲ, ನೀರು ಹಾಸಿದ ನಂತರ ಫುಲ್ ಹಿಂಗೆ ಬಂದ್ಬಿಡತ್ರಿ ಹೂವು ಅದು. ಯಾಕಂತಂದ್ರೆ ಕರೆಕ್ಟ್ 6 ದಿನ 8 ದಿನ ಹಿಂಗೆ ರೀ. ಆದ್ರೆ ಹೂ ಕೊಯ್ಯೋದು ಮಾತ್ರ ಅಂತಂದ್ರೆ ಹರಿಯೋದು ತಪ್ಪಿಸ್ಬಾರ್ದು. ಕರೆಕ್ಟ್ 6 ದಿನಕ್ಕೊಮ್ಮೆ ಹೂವು ಕೊಯ್ಬೇಕು. ಇಲ್ಲ ಅಂತಂದ್ರೆ ಹೂವೆಲ್ಲ ಕೆಂಪಾಗಿ ಬಿಡುತ್ತೆ, ಎಲ್ಲ ಕೆಂಪು ಅದು ಈ ಟೈಪ್ ರೀ. ಇದ್ರೊಳಗೆ ಸ್ವಲ್ಪ ಇದು ನಾವು ಕೀಡಿ ಕೀಡಿ ಮೇದ ಅರ್ಧ ಆಗೈತೆ ಹಿಂಗೆ ಎಲ್ಲ ಕೆಂಪು ಆತಂತಂದ್ರೆ ಮಾರಲ್ಲ, ಯಾಕಂತಂದ್ರೆ ಬಾದಾಗಿ ಬಿಡೋದು ರೀ. ಆ ಕಾರಣಕ್ಕೆ ಕರೆಕ್ಟ್ ಮೇಂಟೆನೆನ್ಸ್ ಮಾಡ್ಬೇಕು ರೀ. ನಮ್ಮ ರೈತರು ಏನು ಮಾಡಿಬಿಡ್ತಾರಂತ ಸ್ವಲ್ಪ ರಸಗೊಬ್ಬರ ಜಾಸ್ತಿ ಹಾಕೋದು, ಔಷಧ ಜಾಸ್ತಿ. ಯಾಕಂತಂದ್ರೆ ಹೂವು ಅರಳಿದಾಗ ಜಾಸ್ತಿ ಔಷಧ ಸ್ಪ್ರೇ ಮಾಡಬಾರ್ದು ರೀ. ಯಾಕಂತಂದ್ರೆ ಅದಷ್ಟು ಸುಟ್ಟೋಗ್ಬಿಡೋದು, ಕರೆಕ್ಟಾಗಿ ಬರೋದಿಲ್ಲ. ಆ ಕಾರಣಕ್ಕೆ ಹೂವು ಅರಳಿದಾಗ ಸ್ಪ್ರೇ ಮಾಡಬಾರ್ದು ಔಷಧ. ಹೂವು ಅರಳೋಕ್ಕಿಂತ ಮುಂಚೆ ಮಗ್ಗಿರ್ತೈತಲ್ಲ, ಅವಾಗ ಸ್ಪ್ರೇ ಮಾಡ್ಬೇಕು ರೀ. ಹೂವು ನಾವು ಯಾವ ಟೈಪ್ ಇಲ್ಲಿ ನಮ್ಮ ಕಡೆ ಮಾಡ್ತೇವೆ ಅಂತಂದ್ರೆ ಹೂವು ಹೆಂಗೆ ಹರ್ಕೊಂತ ಹೋಗ್ತಾವಲ್ಲ ಹಂಗೆ ಹಿಂದಿಂದ ಇವತ್ತು ಒಂದೇ ಪಂಪ್ ಆಗ್ತೈತೆ, ಒಂದೇ ಪಂಪ್ ಅದಕ್ಕೆ ಔಷಧ ಸ್ಪ್ರೇ ಮಾಡ್ತೇವೆ ರೀ. ಯಾಕಂತಂದ್ರೆ ಹಿಂದೆ ಹೂವಿಗೆ ಇರಲ್ಲಲ್ಲ ರೀ, ಹೂವು ಇದ್ರೆ ಸುಡ್ತೈತೆ ಅದು. ಆ ಕಾರಣಕ್ಕೆ ಹೂವು ಇಲ್ಲದ ಟೈಮ್ನಾಗ ಅಷ್ಟೇ ಒಂದೊಂದು. ಯಾಕಂತ ನಾನು ಆಲ್ರೆಡಿ ಇವಾಗ ತಂದನ್ರಿ, ನಾನು ಇಲ್ಲಿ ಔಷಧ ಸ್ಪ್ರೇ ಮಾಡಿನೂ ಇಟ್ಟೆ, ನಾ ನೀರು ಹಾಸ್ಕೊಂತ ಔಷಧ ಸ್ಪ್ರೇ ಮಾಡ್ಯಾನ. ಯಾಕಂತಂದ್ರೆ ನನಗೆ ಇಲ್ಲಿ ಬೇಕಾಗಿದ್ದು ಎಷ್ಟು ರೀ, ಒಂದು 10 ಸಾಲ ಅಷ್ಟೇ ನೀರು ಹಾಸಕ್ಕೆ ಬಂದೆ ನಾನು. ಅವನಷ್ಟು ಹಾಸಿ ನಾನು ಮತ್ತೆ ಹೊಳ್ಳಿ ಬೋರ್ವೆಲ್ ಬಂದ್ ಮಾಡಿ ಕಾಸ ಮನೆಗೆ ಹೋಗ್ತೀನಿ.
ಇವಾಗ ನಾನು ಹೇಳಿದೆ ಅಲ್ರಿ, ಇಲ್ಲಿ ನೋಡಿರಿ, ಇವಾಗ ನಾನು ಔಷಧ ಹೊಡ್ಕೊಂತನ, ಹೌದ್ರಿ. ಪಂಪ್ ಇಲ್ಲಿ ಇಟ್ಕೊಂಡ್ಬಿಟ್ಟು ನಾ ಔಷಧ ಹೊಡ್ಕೊಂತನ. ನಾನು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಔಷಧ ಹೊಡ್ಕೊಂತ ನೀರು ಬಿಟ್ಟಾನೆ. ಇದು ಇರೋದು ಎಷ್ಟು ರೀ, ಭಾಳ ಇಲ್ರಿ. ನಮ್ಮ ನೋಡಿರಿ, ಈ ಕಡೆ ವೈಟ್ ಒಂದು 8 ಸಾಲ ವೈಟ್ ಐತಿ, ಒಂದು 18 ಸಾಲ ಎಲ್ಲೋ ಐತ್ರಿ. ಒಳ್ಳೆ ಆ ಕಡೆ ಒಂದು 20 ಸಾಲ ಕೆಂಪು ಐತಿ. ನಮಗೆ ಚಲೋ ಮಾರಿದ್ರೆ ಉತ್ಪನ್ನ ಚಲೋ ತೆಗಿತಾರ, ಚಲೋ ರೇಟ ಆದ್ರೆ ನಮ್ಗೆ ಒಂದು ಸ್ವಲ್ಪ ಲಾಭ ಆಗ್ತೈತಿ. ರೇಟ್ ಕಡಿಮೆ ಆಕ್ಕೊಂತ ಹೊಂಟ್ರೆ ಲುಕ್ಸಾನ್ ಆಗ್ತೈತಿ. ಔಷಧ ಪ್ರತಿ 8 ದಿನಕ್ಕೊಮ್ಮೆ ತಪ್ಪಿಸ್ಬಾರ್ದು. ಯಾಕಂತಂದು ತಪ್ಪಿಸಿದ್ರೆ ಅದ್ರೊಳಗೆ ಜಿಗಿ ಬೀಳ್ತೈತಿ. ಜಿಗಿ ಬಿತ್ತಪ್ಪ ಅಂತಂದ್ರೆ ಕಂಟ್ರೋಲ್ ಮಾಡೋಕೆ ಆಗೋದಿಲ್ಲ ರೀ. ಹೊಳ್ಳಿ ಕೀಡ್ ಜಾಸ್ತಿ ರೀ ಇದಕ್ಕೆ. ನಾವು ಬೆಳಗ್ಗೆ ಹೂವು ಹರ್ಯಾಕೆ ಬರ್ತವಲ್ಲ ರೀ, ಭಾಳ ಅಂದ್ರೆ ಭಾಳ ತ್ರಾಸ ಆಗುತ್ತೆ. ಯಾಕಂತಂದ್ರೆ ಫುಲ್ ಇವಾಗ ಥಂಡಿ, ಇದು ಆಲ್ಮೋಸ್ಟ್ ಥಂಡಿ ದಿನದೊಳಗೆ ಜಾಸ್ತಿ ಬರುತ್ತಲ್ಲ ರೀ. ಆ ಕಾರಣಕ್ಕೆ ಭಾಳ ಕೈ ಒಂಥರ ಐಸ್ ಹಿಡ್ದಂಗೆ ಆಗ್ತಿರ್ತಾವೆ ರೀ ಹೂ. ಅಲ್ಲೇ ಹೋದ್ರೆ ಏನಾಗಿ ಬಿಡತ್ತೆ ರೀ, ನಾವು ಹೂ ಒಯ್ತೇವಲ್ಲ ಅಲ್ಲೇ ಅದು ನಮಗೆ ಒಂಥರ ರೈತ್ರಿಗೆ ಮರ್ಯಾದೆ ಇಲ್ದಂಗೆ ಮಾತಾಡ್ತಾರೆ. ಅವರು ವ್ಯಾಪಾರ ಮಾಡ್ತಾರೆ ಇಲ್ಲ ಅನ್ನೋಲ್ಲ, ಅವರು ನಮ್ಮ ಹೂ ತೊಗೊಂಡ್ರಲ್ರಿ, ನಮಗೂ ಸ್ವಲ್ಪ ಅನ್ನ ಕೊಟ್ಟಂಗೆ ನಾವು ಅವ್ರು ಕೊಟ್ಟಂಗೆ ಅವ್ರು ನಮ್ಗೆ ಕೊಟ್ಟಂಗೆ ಆಗ್ತೈತಿ. ಅವ್ರು ಏ ನೀರು ಹೊಡ್ಕೊಂಡ್ ಬಂದಿರಿ ಅಂತಾರೆ. ಯಾಕಂತಂದ್ರೆ ಫುಲ್ ಇಬ್ಬನಿ ಇರ್ತೈತಿ, ನಮ್ಗೆ ಎಷ್ಟು ತ್ರಾಸ ಆಕೈತೆ ನಮ್ಗೆ ಗೊತ್ತಿರ್ತೈತೆ ರೀ. ಇದಕ್ಕೆ ನಾವು ಏನೇನು ಮಾಡ್ತೇವಪ್ಪ ಅಂತಂದ್ರೆ, ಹಚ್ಚಿದ ಒಂದು 10ರಿಂದ 15 ದಿನದ ನಂತರ ಸ್ವಲ್ಪ ಬಡ್ಡಿಗೆ ಅಂತಂದ್ರೆ ಡೊಣ್ಣು ಹುಳ ಕಡಿಬಾರ್ದಂತೆ ಬೇರು ಔಷಧ ಬಿಡ್ತೇವೆ ರೀ. ಅವು ಯಾವ್ಯಾವ ಔಷಧ ಅಂತ ಕಾಸ ಹೇಳ್ತೀನಿ. ಹೊಳ್ಳಿ ಗೊಬ್ಬರ ಒಂದು 20-25 ದಿನ ಆತಂದ್ರೆ ಸ್ವಲ್ಪ ಸ್ವಲ್ಪ ರಸಗೊಬ್ಬರ ಅಂದ್ರೆ ಯೂರಿಯಾ ಕಟ್ಟಿರ್ತೇವೆ ರೀ. ಯೂರಿಯಾ ಕಟ್ತೇವೆ. ಹಂಗೆ ಕ್ರಮೇಣ ಇದು ಏನು ಬೇಕಲ್ಲ ರೀ ಅದಕ್ಕೆ. ಆದ್ರೆ ಯಾವ ಮಂತ್ ಒಳಗೆ ಅಂತ ಕಾಸ ಆಲ್ಮೋಸ್ಟ್ ನಾವು ಆಗಸ್ಟ್ ಒಳಗೆ ಹಚ್ಚಿರ್ತೇವೆ, ಇಲ್ಲ ಅಂತಂದ್ರೆ ಏಪ್ರಿಲ್ ಒಳಗೆ ಹಚ್ಚಿರ್ತೇವೆ ಅಂತ ಪ್ಲಾಟ್ ಪ್ಲಾಟ್ ಮಾಡ್ಕೊತ ಹೋಗ್ತೇವಲ್ಲ ರೀ. ಆ ಕಾರಣಕ್ಕೆ ಆದ್ರೆ ಖರ್ಚು ಅಂದ್ರೆ ಭಾಳ ಅಂದ್ರೆ ಭಾಳ ಬರ್ತೈತೆ ರೀ. ಹಂಗೆ ಯಾರಿಗೂ ಇಂಟ್ರೆಸ್ಟ್ ಇದ್ರೆ ನೀವು ಹಚ್ಚಿರಿ ಅಂತೇವಿ. ನಾವು ಹಚ್ಚೇವಿ, ನಮ್ಗೊಮ್ಮೆ ಲಾಭ ಆಗಿರ್ತೈತಿ, ಒಮ್ಮೆ ಲುಕ್ಸಾನ್ ಆಗಿರ್ತೈತಿ ರೀ. ಯಾಕಂತಂದ್ರೆ ಇದೊಂಥರ ಒಮ್ಮೆ ಬರೋದು ಒಮ್ಮೆ ಹೋಗೋದು ಗೊತ್ತಾಗೋದಿಲ್ಲ ರೀ, ಆ ಟೈಪ್ ರೀ ಇದು. ಆ ಕಾರಣಕ್ಕೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ನಮ್ಮ ರೈತರೆಲ್ಲ ಇದನ್ನು ಯಾವಾಗ ಹಚ್ಬೇಕು, ಹೆಂಗೆ ಹೆಂಗೆ ಹಚ್ಬೇಕು, ಔಷಧ ಏನೇನು ಹಾಕ್ಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. Thank you, thank you for watching.